ಇಲ್ಲ. ಆದ್ರೆ ಈಗ ಯಾರೋ ಲಕ್ಷ್ಮಯ್ಯ ಅನ್ನೋರು ಒಬ್ರು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಮೋಹನ್ ಆಗಿರ್ಬೋದು ಅಥವಾ ಅವ್ರ ಕುಟುಂಬಸ್ಥರಾಗಿರ್ಬೋದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಲವತ್ತೈದು ವರ್ಷದಿಂದ ಅನುಭವದಲ್ಲಿ ಇಲ್ದಿರೋರು ಈಗ ಬಂದು ಏನ್ ಮಾಡಿದ್ದಾರೆ, ಈ ಜಾಗ ನಮಗ್ ಬರ್ಬೇಕು ಅಂತ ಹೇಳಿ ಅವರು ತಕರಾರು ಮಾಡ್ತಾ ಇದ್ದಾರೆ. ಅದನ್ನ ಮೀರಿ ನಾವೇನ್ ಮಾಡುದು, ಅದನ್ನ ಮೀರಿ ಅನ್ನೋದಕ್ಕಿಂತ ಮೊದಲು ನಾವು ಬೋರ್ಡ್ ನೆಟ್ಟಿದ್ದು, ಈಗ ಬೋರ್ಡ್ ಇರ್ಲಿಲ್ಲ ಅಂತ ನಾವೇನ್ ಮಾಡಿದೀವಿ, ಬೋರ್ಡ್ ನೆಟ್ಟಿದೀವಿ. ಈ ಬೋರ್ಡ್ ನೆಡುವಂತ ಸಂದರ್ಭದಲ್ಲಿ ಒಬ್ಬ ಪುನೀತ್ ಅನ್ನೋರ್ ಮೇಲೆ ವೈಯಕ್ತಿಕವಾಗಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಈ ಕಾರ್ಯದಲ್ಲಿ ಮುಂದಾಳತ್ವ ವಹಿಸಿದ್ದಾರೆ. ಅವ್ರನ್ನ ವೈಯಕ್ತಿಕವಾಗಿ ತಗೊಂಡು ಅವ್ರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ನಾವೆಲ್ಲರೂ ಮತ್ತೆ ಅವ್ರ ಜೊತೆಗೆ ಗ್ರಾಮಸ್ಥರನ್ನ ಅಂಬೇಡ್ಕರ್ ಯುವಕ ಸಂಘದ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಇಡೀ ಗ್ರಾಮಸ್ಥರು ಇದಕ್ಕೆ ಸಪೋರ್ಟ್ ಮಾಡಿ ಇವತ್ತು ಗ್ರಾಮಸ್ಥರೆಲ್ಲ ಹೋಗಿ ಸಾಲಿಗ್ರಾಮ ಪೊಲೀಸ್ ಠಾಣೆ ನಾವು ಕೂಡ ಅವ್ರ ವಿರುದ್ಧವಾಗಿ ದೂರನ್ನ ಕೊಟ್ಟು ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳು ನಮ್ಮ ಹತ್ರ ಇದೆ, ಇಲ್ಲಿ ಎಲ್ಲಾ ದಾಖಲಾತಿಗಳು ಇದೆ. ಬಾಬಾ ಸಾಹೇಬ್ರು ಕೇವಲ ಒಬ್ರಿಗಷ್ಟೇ ಸಂವಿಧಾನ ಮಾಡಿಲ್ಲ, ವಿಶೇಷವಾಗಿ ದಲಿತರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ದಲಿತರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು ಕೂಡ ದಲಿತರು ದಲಿತರಿಗೆ ಈ ರೀತಿ ವಿರೋಧ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅಂಬೇಡ್ಕರ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವ್ರು ಎಷ್ಟು ಇನ್ನೂ ಹಿಂದುಳಿದವ್ರೆ.
ಮೊದಲು ಗ್ರಾಮ ಈ ರೀತಿ ಇತ್ತು. ಸಾರ್ವಜನಿಕರು ಎಲ್ಲಿ ಅಂಬೇಡ್ಕರ್ ಬ್ಯಾನರ್ ಅಳವಡಿಸಿ ಇಲ್ಲಿಗೆ ಅಂಬೇಡ್ಕರ್ ಭವನ ಕಟ್ಟಿಬಿಡ್ತಾರೆ ಎಂಬ ಉದ್ದೇಶದಿಂದ ನಿವೇಶನದ ನಿವಾಸಿಗಳು ಅಂಬೇಡ್ಕರ್ ಬ್ಯಾನರನ್ನು ತೆಗೆದು ವಾಸದ ಮನೆ ನಿರ್ಮಿಸಲು ಮುಂದಾದರು. ಮೊದಲು ಈ ರೀತಿ ಇತ್ತು ಜಾಗ. ಈ ರೀತಿ ಅಂಬೇಡ್ಕರ್ ಪ್ರತಿಮೆಯನ್ನು ಇಡಲು ಕಟ್ಟಡ ಮಾಡುತ್ತಿದ್ದು ಹಾಗೂ ಅಕ್ರಮವಾಗಿ ಕಟ್ಟಡ ಮಾಡಲು ನಿವಾಸಿಗಳು ಮುಂದಾಗಿದ್ದರು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿದ್ದರು. ಅವರು ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಈ ರೀತಿ ಮನೆ ನಿರ್ಮಾಣ ಮಾಡಿದ್ದಾರೆ. ನಾನು ತಹಸೀಲ್ದಾರ್ಗೆ, ಇ ಒಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಲ್ಲರಿಗೂ ದೂರು ಕೊಟ್ಟರು ಅವರು ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ನೋಡಿ, ಈ ರೀತಿ ಇದೆ. ನೋಡಿ, ಈ ರೀತಿ ಕಟ್ಟಿದ್ದಾರೆ. ಸಾರ್ವಜನಿಕರಿಗೆ ಕಾಯ್ದಿರಿಸುವ ಜಾಗ. ಇಲ್ಲಿ ಅಂಗನವಾಡಿ ಕಟ್ಟಬೇಕು ಎಂಬ ಪಂಚಾಯತಿ ಸದಸ್ಯರುಗಳೆಲ್ಲ ಸಾಮಾನ್ಯ ಸಭೆಯಲ್ಲಿ ಮೀಟಿಂಗ್ ಮಾಡಿದ್ದಾರೆ. ನೋಡಿ, ಈ ರೀತಿ ಕಟ್ಟಿದ್ದಾರೆ.